ಮನ್ಯಾಗ ಫೋನ್ ಎತ್ತಿಲ್ಲ ನಂದು.
ನಮ್ ಬೇರೆ ಕೆಲ್ಸ ಇತ್ತು, ಅದಕ್ಕೆ ರಿಸೀವ್ ಮಾಡಿ.
ಏನು ಬೇರೆ ಬರೀ ಇಂಥದ್ದೇ ಬೇರೆ ಕೆಲಸ ಇದೆ ಅದೇ ಇತ್ತು ಅಂತೇಳಿ. ಕಣ್ಣಾಗ ಕೆಂಪಾಗ್ಯಾವಲ್ಲಪ್ಪ ಇಲ್ಲಿ. ಯಾಕೆ ನಿದ್ದೆ ಮಾಡಿ ರಾತ್ರಿ?
ನಿನ್ ಜೊತೆ ಮಾತಾಡತ್ತೀನಿಲ್ಲ ಅದಕ್ಕೆ.
ಯಾಕೋ ಆದ್ರೆ ಮಸ್ತ್. ಯಾಕೆ ಪ್ರಿಯಾ?
ಏನ್ ಮಾಡತ್ತಿ ಇಲ್ಲಿ?
Just friends Priya.
ಯಾರಕ್ಕಿ?
Lavanya
ಏ ಯಾರ್ ನೀ? ಇಲ್ಲೇನ್ ಮಾಡತ್ತಿ?
ಫ್ರೆಂಡ್ಸ್. ಅಕ್ಕಿ ಯಾಕೆ ಹೊಡಿತೀಯ? ಅಕ್ಕಿ ಯಾಕೆ ಅಕ್ಕಿ ಯಾಕೆ ಹೊಡಿತೆ?
ಏನ್ ಮಾಡತ್ತಿ ಇಲ್ಲಿ?
ಅಕ್ಕಿ ಯಾಕೆ ಹೊಡಿತೆ? ಅಕ್ಕಿ ಯಾಕೆ ಹೊಡಿತೆ ನೀನು? ಅಕ್ಕಿ ಯಾಕೆ ಹೊಡಿತೀನಿ?
ಇಲ್ಲಿ ಏನ್ ಮಾಡಕತ್ತಿ ಬಂದ?
ನಾ ಜಸ್ಟ್ ಫ್ರೆಂಡ್ಸ್ ಮಾತಾಡಕತ್ತಿದ್ದೆ.
ಯಾರಕ್ಕಿ?
ಅಕ್ಕಿ ನನ್ನ ಅಕ್ಕಿ ನನ್ನ ಫ್ರೆ ನನ್ನ ಫ್ರೆಂಡ್.
ಫ್ರೆಂಡ? ನಾ ಫ್ರೆಂಡ? ಅಕ್ಕಿ ಯಾರು ಹೇಳ?
ಇಕ್ಕಿ ಫ್ರೆಂಡ್, ನೀ ಗರ್ಲ್ ಫ್ರೆಂಡ್.
ಆ
ನೀನು ಫ್ರೆಂಡ್ ಮಾ, ಈಕಿನೂ ಫ್ರೆಂಡ.
ಅಲ್ಲ, ನೀ ಏನ್ ಹೇಳತ್ತಿ?
ಏ ನೀ ಯಾರ?
ನೀ ಯಾರ?
ನಂದ ಒಂದು ಗೊತ್ತೈತಿಲ್ಲ ನಿನಗ?
ನನ್ಗೇನ್ ಗೊತ್ತೈತಿ? ನಂದ ಒಂದು ನಿನ್ ಗೊತ್ತೈತೇನ?
ಏನಿದ?
ಏನಿದ
ಯಾರಕ್ಕಿ?
ನಿಂಗ ಕೇಳತ್ತದಕ್ಕಿ ಯಾರ? ಏನಾಗ್ಬೇಕು ನಿಂಗ?
ಲಾವಣ್ಯ, ಪ ನಿಂಗೆ ಹೇಳ್ತೀನಿ ಆಮೇಲೆ, ಟೆನ್ಷನ್ ನಡಿ, ನಾ ಎಲ್ಲ ಹೇಳ್ತೀನಿ, ಡೀಟೇಲಾಗಿ ಹೇಳ್ತೀನಿ, ನೀವು ಹೋಗು ಹೋಗಿ.
ಈಗ ಹೇಳ್ಬೇಕು ನನ್ಗ.
ಪ್ರಿಯಾ, ನೀನು ನಡಿ, ನಮ್ಮ ಮನೆಗೆ ಬಂದೆಲ್ಲ ಹೇಳ್ತೀನಿ ಚಂದ.
ಈಗ ಹೇಳ್ಬೇಕು ನನಗ.
ಅಕ್ಕಿ ಏನಾಗ್ಬೇಕು ನಿಂಗ ಅಷ್ಟ ಹೇಳಂಗ.
ಗರ್ಲ್ ಫ್ರೆಂಡ್,
ಮತ್ ನಾ ಯಾರ?
ನೀನು ಫ್ರೆಂಡ್ ಗರ್ಲ್ ಕೇಳ.
ಹಾ, ಅಕ್ಕ ಅಕ್ಕ ಅಂತ ಮಾತಾಡ್ತಿದ್ದಲ್ಲ, ಈಕಿ ನಾನೇ ಆಕಿ ಅಕ್ಕ?
ಅಲ್ಲ ಅದ ಅದ
ಅಲ್ಲ, ತಂಗಿ ತಂಗಿ ಅಂತ ಮಾತಾಡ್ತಿದ್ಲೆ ಈಕಿನ ಅಣಕಿ ಫೋನ್ ಯಾಕೆ ಚಂತನ ಫೋನ್ ಪೇ ಮಾಡಿನ ಹೋಗಿ ಮೀಟ್ ಆಗ್ತೀನಿ ಅಂತ ಇಕ್ಕಿ ಅನಕ್ಕಿ.
ಅಲ್ಲ, ನಾ ಯಾರು ತಂಗಿ ಐತೆ? ನಮ್ಮ ತಂಗಿ ಇದ್ರ ಅದಲ್ಲ, ಹಾಸ್ಟೆಲ್ ಓದಾಕತ್ತಾಳ ಆಕಿ.
ಮತ್ ಇಕ್ಕಿ ಯಾರ?
ನಾ ಹೇಳ್ತೀನಲ್ಲ,
ಏ ನಾ ತಂಗಿ ಅಲ್ವಾ, ನಾವ್ ಲವರ್.
ನಾನು ಒಂದ್ ಲವರ್ ಅದ, ನೀ ಯಾರ?
ನಾನ
ಅಲ್ಲ, ಹಿಂಗ ಮಾಡಿ ಎಷ್ಟ್ ಮಂದಿ ಲವ್ ಮಾಡೀನಿ?
ನಾ ಯಾರು ನಾ ಯಾರಿಗೆ ಲವ್ ಮಾಡಿ ನಾ ಯಾರಿಗೆ ಲವ್ ಮಾಡಿ ನಾ ಇಬ್ಬರು ನಿಮ್ಮಿಬ್ಬರು ಬಿಟ್ಟು ಯಾರು ಲವ್ ಮಾಡಿ ತಕ.
ಎಷ್ಟ್ ಚಂದ ಒಪ್ಕೋತಿಲ್ಲ, ಇಬ್ಬರನ್ನ ಬಿಟ್ಟು ಯಾರನ್ನೂ ಮಾಡಿಲ್ಲತ್ತ.
ಏ ನನಗ ಮೋಸ ಮಾಡ್ತೀಯಲ್ಲಿ?
ನನಗ್ ಮೋಸ ಮಾಡ್ತೀನಿ?
ಅಲ್ಲ ತಡಿ, ಹೇಳ್ ಕೇಳ. ಪೆಟ್ಟದ ಕೆಬ್ಬಣ ಐತದ್ರಾಗ.
ಕೆಬ್ಬಣ ಐತಿ, ನಮಗ್ ಮೋಸ ಮಾಡಕ್ ಗೊತ್ತಾಗಂಗಿಲ್ಲ ನಿಂಗ?
ನಾ ಏನ್ ಮಾಡೀನಿ? ಏನ್ರ ಟಚ್ ಮಾಡಿ ಇನ್ನೂ ತಕ ಟಚ್ ಮಾಡಿ
ಏನ್ ಟಚ್ ಮಾಡಿ ಲವ್ ಮಾಡಿದ್ರ ಅಲ್ಲ ಏನದ?
ಟಚ್ ಮಾಡಿದ್ರೆ ಮುಗಿತಾ ಅಲ್ಲಿ. ಇನ್ನ ಟಚ್ ಮಾಡಿಲ್ಲ ನಿನಗೆ ನಾನು.
ಹಾ, ಇದನ್ನೆಲ್ಲ ಹೇಳಕ್ ಹೋಗ್ಬೇಡ ನೀ.
ಯವ್ವ, ಇನ್ನು ಟಚ್ ಮಾಡಿಲ್ಲ ನನಗ.
ಟಚ್ ಮಾಡಿದ ಪರಿ ಆಕಿ ಇಲ್ಲಿವರೆಗೆ ನಾನು ಮಾನಿದ್ ಬರ್ತ ಬಿಡು, ನೀ ಇವತ್ತಿಂದ ಹೇಳಿ
ಆ ಮತ್ ಮೊನ್ನೆ ಮತ್ತ
ಹಾ
ಅಕ್ಕನಿ.
ಏ
ಏನ ಮೊನ್ನೇನ
ಈಗ ಬಿಡು, ಹೋಲ್ ಬಿಡು. ನೀ ನೀ ಲಾವಣ್ಯ, ನೀ ಮನೆ ನಡಿ. ಪ್ರಿಯಾ, ನೀ ನಡಿ.
ಇಲ್ಲ, ನಾ ಹೋಗಂಗಿಲ್ಲ, ನಂಗೆಲ್ಲ ಹೇಳ್ಬೇಕ್ ನೀ. ಯಾಕ್ ನಮ್ಗೆ ಇಬ್ರು ಲವ್ ಮಾಡಿ ಎದ್ರ ಸಲ ಮಾಡಿ ನಂಗೆ ಹೇಳ್ಬೇಕ ಅಂದ್ರ ನಾ ಹೋಗಕ್ ಇಲ್ಲಂಗ ಇಲ್ಲಿದ ಹೋಗಂಗಿಲ್ಲ.
ಈಗೇನು ಹೇಳೋದಿಲ್ಲ, ನೀವೇ ಗಂಟು ಬಿದ್ದಿರಲ್ಲ ನನಗೆ.
ನೀ ಗಂಟ್ ಬಿದ್ ಲವ್ ಮಾಡಿ, ನಾ ಮಾಡಿಲ್ಲ.
ಸ್ಟಾರ್ಟಿಂಗ್ ಬಿದ್ದಿರ್ತೀನಿ, ಈಗ ನೀವೇ
ನನಗೆ ಮೋಸ ಮಾಡ್ದಿಲೇ?
ಹಾ
ಮೋಸ ಮಾಡಿಲ್ಲ. ಇದನ್ಯಾಕೆ ಮೋಸ ಅನ್ಕೋತೀನಿ?
ಹಾ
ಜಸ್ಟ್ ಜಸ್ಟ್ ಫ್ರೆಂಡ್ಸ್ ಅನ್ಕೋನಿ.
ಹಾ ಫ್ರೆಂಡ್ಸ್ ಒಬ್ಬರ್ ಬಿಟ್ಟು ಅಕ್ಕಿನ ಬಿಟ್ಟು ನಾನು ಮಾಡ್ತೀನಿ, ನಾನು ಬಿಟ್ಟು ಅಕ್ಕಿನ ಮಾಡ್ತೀನಿ, ಯಾರನ್ನೂ ನಮ್ಮಿಬ್ಬರು ಬಿಟ್ಟು ಮತ್ತೆ ಯಾರನ್ನೂ ಮಾಡ್ತಿ.
ಅಂಥದ್ದು ಮಾಡಂಗಿಲ್ಲ, ತಲೆ ಇಟ್ಕೊಬೇಡ, ಹೇಳ್ತೀನಿ ಅಂತ ಹುಡುಗಲ್ಲ.
ಹಾ ಭಾಷೆ ಮಾಡಿದ್ಲ ನನಗ, ನಿನ್ ಬಿಟ್ಟು ಯಾರು ನೋಡಂಗಿಲ್ಲ ಅವಣ್ಯ ಆತ್.
ಭಾಷೆನು ಮಾಡಿನ, ರಫೀಕ್ ಸಾಬನ್ ಮಾಡಿ ಹೇಳ್ತೀನಿ ಅಂತ ಮಾಡೋದು ಬಿಟ್ಬಿಟ್ರೆ ಹೇಳ್ತೇನೆ ತಲೆ.
ಏ ರಾಖಿ ಕಟ್ಟಕ್ಕೆ ಮೊದ್ಲು ಹೋಗ್ ರಾಖಿ ಕಟ್ಟ.
ನಾ ರಾಕಿ ಕಟ್ಲಿಕ್ಕಿಗೆ
ಥೋ, ಏನೇನೋ ಮಾತಾಡತ್ತಾರ. ಏ ನೀ ರಾಖಿ ಕಟ್ಟವನಿಗೆ.
ನಾ ಯಾಕ್ ಕಡ್ಲಿ?
ಅಕ್ಕಿ ಕಡೆ ನೀರ್ ಅಕ್ಕಿ ಕಟ್ಸ್ಕೊ ಇವತ್ತ.
ಏ ಹೋಗು, ಎದಕ್ಕೆ ರಾಖಿ ಕಟ್ಬೇಕು?
ನನಗೇನೋ ಗೊತ್ತಿಲ್ಲ, ಇವತ್ತು ಅಕ್ಕಿ ನಿನ್ಗೆ ಅಕ್ಕಿ ಕಟ್ಬೇಕಷ್ಟ.
ಅದು ನನಗೆ ಗೊತ್ತಿಲ್ಲ. ಅಕ್ಕಿ ನೀನ್ ಕಟ್ಬೇಕ ರಾಕಿನ, ನೀ ಕಟ್ಬೇಕ, ನಾ ಕಟ್ಟಂಗಿಲ್ಲ, ನೀ ಕಟ್ಬೇಕ.
ನೀ ಕಟ್ಬೇಕಾಗ ಅವಂಗ, ನೀ ಕಟ್ಬೇಕಷ್ಟ. ನಾ ಯಾಕ್ ಕಟ್ಲ? ಲವ್ ಮಾಡಿನ ಅವನ.
ಏ ಹೇಳ. ಹಾ, ರಾಖಿ ಕಟ್ಟಿ ಇನ್ಮೇಲಿಂದ ಅಣ್ಣ ತಂಗಿ ನೀವ.
ಯಾರ?
ಹಾ, ನೀ ಇಬ್ರು
ನಾನ ನಾ ರಾಖಿ ಕಟ್ಸ್ಕೊಳ ಮಗಳ ಕೈ ಮಷಿನ್ ಇಟ್ಬಿಡ್ತೀನಿ, ಆಟು ಕೈನ ಕಬ್ಬಿನ ಮಷಿನ್. ಏನ್ ಹೇಳ್ತೀನಿ, ಎಟ್ ಮಂದಿ ಅಕ್ಕ ತಂಗಿಯರು, ಕಾಲೇಜಿನ ಅಕ್ಕ ತಂಗಿಯರು, ಸ್ಕೂಲ್ ಅಕ್ಕ ತಂಗಿಯರು, ಓಣೆ ಅಕ್ಕ ತಂಗಿ, ಎಲ್ಲಾದ್ರೂ ಮನೆ ಅಕ್ಕ ತಂಗಿ, ಎಲ್ಲಿ ಬೇಕಾದ್ರೆ ಅಕ್ಕ ತಂಗಿಯರು ಅಕ್ಕ ತಂಗಿಯರು ಎಲ್ಲಿ ಬೇಕಾದ್ರೂ ರಾಖಿ ಕಟ್ಸ್ಕೊತೀನಿ. ನಿಮ್ ಕೈ ರಾಖಿ ಕಟ್ಸ್ಕೊಳಂಗಿಲ್ಲ ಜೀವ, ನಾ ರಾಖಿ ಕಟ್ಕೊಳಂಗಿಲ್ಲ, ಕಟ್ಕೊಳಂಗಿಲ್ಲ ಕಟ್ಕೊಳಂಗಿಲ್ಲ. ಸಾಕು ನಾ ಅಕ್ಕ ತಂಗಿಯರು ಎಟ್ ಮಂದಿ ಅಣ್ಣ ಇಲ್ಲ.
ನೀ ಅಕ್ಕಿ ಕಡೆ ಅಕ್ಕಿ ಕಟ್ಸ್ಕೊಳಂಗಿಲ್ಲ.
ನೀ ಅಕ್ಕಿ ಕಡೆ ರಾಖಿ ಕಟ್ಟಿಸ್ಕೊಳಂಗಿಲ್ಲ,
ನೀ ಕಟ್ಬೇಕ್ ರಾಖಿ, ನಾ ಕಟ್ಟಂಗಿಲ್ಲ.
ನೀ ಕಟ್ಬೇಕ ರಾಖಿ, ನಾ ಅಲ್ಲ.
ನಾ ಲವ್ ಮಾಡಿನ ಅವಂಗ.
ಮತ್ ನಾ ಏನ್ ಮಾಡಿ? ನಾನು ಲವ್ ಮಾಡಿರೋದೆ.
ಆ ಪ್ರಿಯಾನ ಹೇಳೋದು ನನ್ನ ಮಾತು ಕೇಳು, ನಾ ಎಲ್ಲ ಅರ್ಥ ನಾ ಹೇಳೋ ಅರ್ಥ ಮಾಡ್ಕೋ. ನಾನು ನಿನ್ ಬಿಟ್ಟು ಯಾರು ಲವ್ ಮಾಡಿಲ್ಲ. ಈಗ ಮನೆಗೆ ಹೋಗು, ನಾ ಹೇಳೋದು ಕೇಳು, ಎಲ್ಲ ಮನೆಗೆ ಹೋಗು, ನಾ ಹೇಳ್ತೀನಿ.
ಸಂಜೆ ಬರ್ಮ್ಯಾ ಅಕ್ಯ ಅಭಿ ಎಲ್ಲಾ ನನ್ ಹಿಂದ್ ಬಿದ್ದಿದ್ರು. ಅವ್ರನ್ನ ಯಾರನ್ನು ಬಿಟ್ಟು ನಿನ್ ಮಾಡಿದ್ನಲ್ಲ. ನಡಿ, ಬ್ರೇಕಪ್ ನಿನ್ ಜೊತೆ ಕಟ್. ಏನ್ರ ಮಾಡ್ಕೊ ಹೋಗ್ ಹಾಳಾಗಿ. ಏ ಬಿಡ.
ಯಾ ನನ್ನ ಮಾತು ಕೇಳ್ತಿಲ್ಲ ಇಷ್ಟು ಇಷ್ಟು.
ಹೇ ಬಿಡಕ್ಕಿನ ತಿಳಿದಿಲ್ಲ ನಿನಗ? ಅಲ್ಲ, ಅಕ್ಕಿಯಿಂದ ಬೆನ್ನತ್ತೆ ಅಕ್ಕಿನ್ ದೊಡ್ಡ ಚಿಪ್ಪುರ್ ತಿಂದ್ರೇನೆ?
ಪ್ರಿಯಾ ಸುಮ್ ಕುಂದ್ರ, ಸುಮ್ ಕುಂದ್ರನಿ.
ನೀ ಏನ್ ಬಾರಿ ದೋರ್ ತ್ರಿಪುರ ಸುಂದರ ಮಗ ನೋಡ್ಕ ನಿಂದ.
ಏ ಹೋಗುದ್ ಹೊಂಟದಿ, ಅವ್ನ್ ರಾಖಿ ಕಟ್ಟೋಗ ಅಷ್ಟ.
ನಾ ಯಾಕ್ ಕಟ್ಲಿ, ನೀ ಕಟ್ಟೆ.
ಪ್ರಿಯಾ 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 ಹೇಳೋದು ಕೇಳು, ಹೇಳೋದು ಕೇಳು. ನಾ ನಾನು ಬಿಟ್ಟು ಹೋಗ್ಬೇಡ.
ತಗೋ ತಗೋ ಕಟ್ಟ.
ನಾ ಯಾಕಡ್ ಲಕ್ಕಿಗೆ
ಯಾ ನನ್ ತಲೆ ಸುದ್ದುಳ್ದಿಲ್ಲ. ತಗೋ ನೀ ಕಟ್ಟ.
ಏ ನಾಯಕ್ ಕಟ್ಲಿ, ನೀ ಕಟ್ ಮೊದಲ ಹಿಡಿ.
ಏ ನಾ ಯಾಕ್ ಕಟ್ಲಿ, ತಗೋ ನೀ ಕಟ್ಟ.
ಏ ನೀ ಕಟ್ಟ, ನಾಯಕ್ ಕಟ್ಲಿ? ನಾ ಲವ್ ಮಾಡಿ ನಾವ್ ನಾಯಕ್ ಕಟ್ಟಕ್ ಹೋಗ್ಲಿ.
ಮತ್ ನಾ ಏನ್ ಮಾಡಿ? ನಾನು ಲವ ಮಾಡಿರೋದು.
ನನಗ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನೀ ಏನ ಕೇಳ್ದಿದ್ದು ಅವ್ನ್ ಕೇಳ, ನನಗೇನು ಮಾತಾಡಕ್ ಹೋಗ್ಬೇಡ. ಕಟ್ ನಿನ್ ರಾಖಿ ನೀನ ಕಟ್ ಹೋಗ್.
ನಾ ಕಟ್ಟಂಗಿಲ್ಲ.
ಅಲ್ಲ, ಪ್ರೀತಿ ಮಾಡಿದಿ ಮತ್ತ ಲವ್ ಮಾಡಿದಿ ನೋಡು, ರಾಖಿ ಕಟ್ಬೇಕತ್ ಮತ್.
ಒಂದೇ ಮಾಡೀನಿ, ಪ್ರೀತಿನ ಮಾಡಿ ಲವ್ ಮಾಡೀನಿ, ಇಂಗ್ಲೀಷ್ ಕನ್ನಡದಾಗ ಹೇಳ್ತೀನಿ ನನಗೆ.
ಹೌದು, ನನಗ ನನ್ ತಲೆ ಬರೋಬರಿ ಇಲ್ಲ, ಏನಂತ ನನ್ಗ ಗೊತ್ತಾಗಲಾಗೈತಿ.
ಹ್ಞೂ ಇಬ್ಬರು ಮೇಂಟೈನ್ ಮಾಡತ್ತೆ, ನನ್ನ ತಲೆ ಹೆಂಗಿರ್ಬೇಕು.
ಹಾ, ಇನ್ನ ಎಷ್ಟ್ ಮಂದಿನ ಮೇಂಟೈನ್ ಮಾಡ್ತಿ ಯಾರಿಗ್ ಗೊತ್ತ?
ಬ್ರೇಕಪ್.
ಬ್ರೇಕಪ್.
ಇಬ್ಬರು ಸೇರಿ ಮೆಂಟಲ್ ಮಾಡಿದ್ರಪ್ಪ ನನ್ನ.
ಹಲೋ,
ಎಲ್ಲಿದಿಲ್ಲ
ಇಲ್ಲೇ ಅಡ್ಡ.
ಬಾರೋ, ತೊಗೊಂಬ ಹೋಗಿ ಪಟ್ಲಿ ಬಾ, ತಲೆ ಕೆಟ್ಟದ್ ಬಾ, ಜಲ್ದಿ ಬಾ.
ಈಗ ನಮ್ಗೈತಿ ಇಲ್ಲಿ ಏನಾರ?
ಬಾರೋ ಬಾರೇ, ನಿನಗೈತ್ ಬಾ.
ಹಾ ಬಂದೆ ಬಾ ಈ ಕಡೆ ಅಡ್ಡ ಕಡೆ ಬಾ.
ಹ್ಞೂ ಬಂದೇರಿ, ತುಂಬ ಹೋಗಿ. ನಮಸ್ಕಾರ ರೀ, ಆರಾಮದಿರಲ್ಲ?
ಸರಿ, ಆರಾಮ್ ನೋಡ್ರಿ, ಆರಾಮ.
ಆರಾಮ ರೀ.
ಹಾಂ, ಒಳ್ಳೆ ಆಯ್ತು ಈ ಕಡೆ.
ಅದೇ ಪಟ್ಲಿ ಕೊಡ್ರಿ, ಪಟ್ಲಿ.
ತೊಂಬರ್ರಿ ಮೂರು ಪ್ಯಾಕೆಟ್,
ಮೂರು ಮೂರಪ್ಪ.
ಮೂರು ಮೂರು ಜಲ್ದಿ.
ಹಾಂ, ಒಂದು ಐದು ಮಿನಿಟ್ ಕುಂದ್ರಪ್ಪ. ಈಗಪ್ಪ
ಏನಿಲ್ಲ ನಗಾಗತ್ತಲ್ಲ ಬರೇ.
ಏನು ನಾವು ನಕ್ಕೋತ ಇರೋದ್ರಿ, ಏನು ಮಾಡೋದು?
ಲವಣ ಇಲ್ಲ ಬಂದ್ಲ. ಹಾಂ ಲವು. ಏ ಏ ನಮ್ಮ ಹುಡುಗ ಸರ್, ನಿನ್ನ ಸರ್ ಅಲ್ಲ ನಮ್ಮ ಏ ನಿಮ್ಮ ಹುಡುಗಿ ಯಾಕೆ ಸರ್?
ಯಾಕೆ ಯಾಕೆ ಕಾಕ? ಏಯ್, ನನ್ನ ಹುಡುಗಿ ಅದಾಳ ಆಕಿ. ಏಯ್, ನನ್ನ ಹುಡುಗಿ ಅದಾಳಪ್ಪ. ಅಣ್ಣ ಏನಾಯ್ತು? ನನ್ನ ಹುಡುಗಿ ಅದಾಳ ಅಣ್ಣ, ನಮ್ಮ ಹುಡುಗಿ ಅದಾಳ ಅಣ್ಣ.
ಏ ಸರ್ ಲಾವಣ್ಯ,
ಅಣ್ಣ ನಮ್ಮ ಹುಡುಗಿ ಅದಾಳ.
ಏ ಯಾರ್ ನೀ ಹಿಂಗ್ಯಾಕ್ ಮಾಡತ್ತಿ?
ಏ ಅಣ್ಣ ನಮ್ಮ ಹುಡುಗಿ ಅದಾಳ ಅಣ್ಣ ನಮ್ಮ ಹುಡುಗಿ ಅದಾಳ
ಏ ಲಾವಣ್ಯ, ಲವ ಗೊತ್ತ ಎಪ್ಪಾಯ್ತು ಲವು.
ಅಣ್ಣ ನನ್ನ ಹುಡುಗಿ ಅದಾಳ ಆಕಿ.
ಏ ಯಾ ಲಾವಣ್ಯ?
ಏ ನಿಮ್ಮ ಹುಡುಗಿ ಯಾಕೆ ಸರ್ ಲಾವಣ್ಯ ತಪ್ಪಾಗೆ ಬಿಡು ಲಾವಣ್ಯ.
ಮಜಾ ಆಡತ್ತೆ. ನನ್ನ ಹುಡುಗಿ ಅದಾಳ ಆಕಿ. ಅಣ್ಣ ನನ್ನ ಹುಡುಗಿ ಅದಾಳ ಆಕಿ.
ಏ ಯಾರ ಇವ್ರ?
ಮಂಗಳವಾರ ದಿನ ಮಾಡಿದ್ದು ಮರ್ತೇನೆ ಲಾವಣ್ಯ.
ಹಾಯ್.
ಏನು?
ಹೇ
ಹಾ, ನಮ್ಮ ಹುಡುಗಿ ಅದಾಳ, ನಮ್ಮ ಹುಡುಗಿ
ನಿಮ್ಮ ಹುಡುಗಿ ಅಲ್ಲ ಬಾಯ್ಕೆ
ನನ್ನ ಹುಡುಗಿ ಅದಾಳ ಆಕಿ. ಹಿಂಗ್ಯಾಕೆ ಅಣ್ಣ?
ಲಾವಣ್ಯ, ನಿಮ್ಮ ಹುಡುಗಿ ಅಲ್ವಾ ಮಾರ?
ಅಣ್ಣ ನಮ್ಮ ಹುಡುಗಿ
ನಿಮ್ಮ ಹುಡುಗಿ ಅಲ್ವಾ? ಏ ನಮ್ಮ ಲಾವಣ್ಯ ಗತೆ ಕಾಣ್ಲಲ್ಲ ಯಾಕೆ?
ಮನೆಗೆ
ಲಾವಣ್ಯ ಗತೆ ಕಾಣ್ಲಲ್ಲ ಯಾಕೆ? ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ.
ಅಲ್ಲಾಕಿ ಅಲ್ಲ.
ಪ್ರಿಯಾ
ಏ ದೋಸ್ತ ತಗೋರ, ತೋ ಹೊಡಿ, ನೀ ಹೇಳ್ತೀನಿ ತೋ ತಗೋ.
ಪ್ರಿಯಾ ಪ್ರಿಯಾ
ಏ ದೋಸ್ತ ಇಟ್ಕೋರ.
ಪ್ರಿಯಾ ಪ್ರಿಯಾ
ಯಾ ಪ್ರಿಯಾ? ಏ ಯಾಕ?
ಏ ಅಣ್ಣ,
ಅಲ್ಲ ಅಲ್ಲ, ಯಾಕೆ
ಯಾಕೆ ಮಾರ?
ಪ್ರೇಮ ಅದನವ?
ಯಾಕೆ ಏನ?
ಪ್ರಿಯಾ
ಪ್ರಿಯ ಯಾರು ಪ್ರೇಮ ಯಾರು ಗೊತ್ತಾಗಲ್ಲ.
ಇದೇ ಜಾದು, ಏ ಜಾದು ಜಾದು ಏನ? ಏ once more, once more, once more, once more.
ಎಲ್ಲಿ ಬರ್ತೀನಿ?
ಅಣ್ಣ ತಪ್ಪಾಗದ ಅಣ್ಣ, ತಪ್ಪಾಗದ ಅಣ್ಣ,
ನೀನೇನು ನಿಂದೇನು?
ತಪ್ಪಾಗ.
ರೋಡ್ನಾಗ ಕಲ್ ಇಟ್ರ ಕಲ್ ತೆಗಿಲ್ಲ, ಕಲ್ ತೆಗಿ.
ಅಲ್ಲ ಹೋರ ಅಂಗಡಿ ಐತದ ಈ ಕಡೆ ಸರಿ ದೋಸ್ತ, ಈ ಕಡೆ ಹೋವ. ಈ ಕಡೆ ಈ ಕಡೆ ಏ ಈ ಕಡೆ ಸರಿ, ಈ ಕಡೆ
ಈಶಾಡ್ತೀನಿ ತಳ್ಳಿ, ಈಶಾಡ್ತೀನಿ ನೀರಾಗ.
ಏ ಇದು ಬರ್ತಾವ ಮೊಸಳು ಹೇಳು.
ಏ ಈಶಾಡ್ತೀನಿ ಸರ್ ನೀರಾಗನ,
ಹೇಳು ಮರ, ಮೊಸಳು ಬರ್ತಾವ ಹೇಳು ಮರ, ಮುನುಗ್ತೀವಿ ಹೇಳು.
ನೀರಾಗ ಈಶಾಡ್ತೀನಿ ಅಣ್ಣ.
ಗಾಡಿ ನೀರಾಗ ಎಬ್ಬಸ್ಬಿಟ್ಟು ಎತ್ತು ಗಾಡಿ
ನೀರಾಗ ನೀರ ಈಶಾಡ್ತಿದ್ದೆ ಗಾಡಿ.
ಎಲ್ಲಬ್ಲೆ
ಹತ್
ಎಲ್ಲಬ್ಲೆ ಹೊಡಿ.
ಇದಕ್ಕೂ ಸ್ಟೇರಿಂಗ್ ಮ್ಯಾಗ ಕುಂದಿರ್ತಿ, ಸ್ಟೇರಿಂಗ್ ಎಲ್ಲ ಐತಿ.
ಹ್ಞೂ ಸರಿ, ಮುಂದರ ಸರಿ.
ಕುಂದ್ರ.
ಏ ಎಲ್ಲ ನೀರ ನೀರ್ ಐತಿ.
ಓ ಎಲ್ಲಿ ಹೊಂಟ್ರ?
ಮೊದ್ಲೇ ಬೇಡ್ರಿ.
ಹಾಂ ಆರಾಮ ಅಣ್ಣ.
ಆರಾಮ್, ನೀ ಆರಾಮಲ್ಲ? ಯಾಕೋ ತಲೆ ಉಸುಕು ಪುಸುಕು ಹಾಕೊಂದಿಲ್ಲ?
ಈಶಾಡಕ್ ಹೋಗಿದ್ದೆ ಅಣ್ಣ, ಈಶಾಡಕ್ ಹೋಗಿದ್ದೆ.
ಇಲ್ಲೆಲ್ಲ ಅದು ಮರ ಸಮುದ್ರ ಈಸಾಡಕ ಉಸುಕು ಅಂತದ.
ಏ ಇಲ್ಲ ಈಶಾಡ್ಬೋದು.
ಮೀನ್ ಹಿಡ್ಯಾಕ
ಮೀನ ಎಲ್ಲಿದಾವ ಮೀನ?
ಮೀನ
ಆರಾಮದಲ್ಲ?
ಆರಾಮಪ್ಪ, ನೀ ಆರಾಮದಿಲ್ಲ?
ಹಾಂ. ಏ ಇಲ್ಲೆಲ್ಲ ಉಸುಕಾಗ ತೆಗಿಲ್ಲ ನೋಡಲ್ಲಿ.
ಎಲ್ಲಿ
ಈಶಾ ಈಶಾಡಕ್ ಹೋಗಿದ್ದಾರೆ ಅಣ್ಣ.
ಅಕ್ಕ?
ಚಿಪ್ಸ್ ಓ ಚಿಪ್ಸ್ ತೋ, ಚಿಪ್ಸ್ ತಿನ್ನು,
ತಿನ್ರಿ ಚಿಪ್ಸ್
ಇದು ಚಿಪ್ಸಾ?
ತಿನ್ನು ಚಿಪ್ಸ್. ಟೇಸ್ಟ್ ಅದಾವ ಉಪ್ಪು ಉಪ್ಪು.
ತಿನ್ರಿ ಚಿಪ್ಸ್ ತಿನ್ರಿ
ಎಲ್ಲಿ ನಿನಗೆ ಹೇಳಿಲ್ಲ ಅವ್ನು ಗಾಂಜಾ ಹೊಡ್ಸ್ಬೇಡ ಅಂತ ಹೇಳಿ. ಸುಮ್ಮನೆ ಕೈ ಗಾಂಜಾ ಸೇದಿ ಬಂದ್ರೆ ಅಲ್ಲೇ ಹೋಗಿ ಚಪ್ಪಲ್ ಐತದೆ, ಹಾಕೋ ಕಾಲಾಗ.
ಚಿಪ್ಸ್ ತಿನ್ನು. ಚಿಪ್ಸ್ ತಿನ್ನು. ಹಾಂ ಚಿಪ್ಸ್ ಕೊಡ್ರಿ. ಚಪಾಲ್ ಐತೆ ಎರಡು ಸಾಕಾಯ್ತಲೇ ಚಿಪ್ಸ್ ತಿನ್ನತ್ತ ತಳ ಹೋಗೇನು ಚಿಪ್ಸ ಮತ್ತೇನು?
ಇದು ಚಿಪ್ಸ್ ಇದು
ಚಿಪ್ಸ್ ಅದು
ತಿನ್.
ಹತ್ ನೀವು ಹೊಡಿ,
ಎಲ್ಲಿಗೆ?
ಎದಕ್ಕೆ?
ನೀವು ಹೊಡಿಯೋಣ ಗಾಡಿ,
ನಾ ನನಗೆಲ್ಲಿ ಹೊಡ್ಯಾಕ ಬರೋದು ಗಾಡಿ?
ನೀ ಹೊಡಿ, ನೀ ಹೊಡಿ.
ನೀವು ಹೊಡಿಯೋ, ಹೊಡಿ ಹೊಡಿ
ಏ ನಾ ಹೊಡೆಯಲ್ಲ. ಹಾಂ, ನೀ ಹೊಡಿ.
ಸರ್. ಹತ್ತರ ನಮ್ಮ ಹುಡುಗಿ ಮನೆಗೆ ಹೋಗಿ ಮತ್ತೆ ಜಗಳ ಆಡುವಾಗ ಹತ್ತ ಇಲ್ಲ ಹತ್ತ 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 ಹತ್ತು ಹತ್ತ ಹತ್ತು
ಎದಕ್ಕೆ? ನಾಳೆ ಹೋಗು, ನಾಳೆ ಹೋಗೋಣ, ನಾಳೆ ಹೋಗೋಣ.
ಹಬ್ಬಣ ಹಬ್ಬ ಹಬ್ಬ
ಹತ್ತು.
ಹಿಂಗ್ಯಾಕೆ ಮಾಡಾಕ್ತಿರಲ್ಲ, ಏನಾಗ್ಯದ ನಿಮಗೆ?
ಹಬ್ಬ.
ನಡಿ.
ಸೀಟ್ ಬೆಲ್ಟ್ ಹಾಕಿ, ಸೀಟ್ ಬೆಲ್ಟ್.
ಸೀಟ್ ಬೆಲ್ಟ್ ಹಾಕೋರಿ, ಸೀಟ್ ಬೆಲ್ಟ್ ಹಾಕೋ ಹಾಕೋರಿ.
ಇದೇನು ಕಾರ್ ಏನು ಮರ ಸೀಟ್ ಬೆಲ್ಟ್ ಹಾಕೊಳಕ?
ನಮ್ಮ ಜೀವ ನಮ್ಮ ಸೀಟ್ ಫೈನ್ ಕಟ್ತಾರೆ.
ಫೈನ್ ಕಟ್ತಾರ, ಸೀಟ್ ಬೆಲ್ಟ್ ಹಾಕು.
ಹಾಕ್
ನೋಡಿ, ನಾ ಹಾಕ್ತೀನಿ ನೋಡಿ.
ಹಾಕ್ ಕೂತಿರ್ಲ ಬಿಡ್ಲ, ನಾ ಭಾಳ ಸ್ಪೀಡ್ ಹೊಡ್ತೀನಿ ಗಾಡಿ.
ಹಾಂ ನಡಿ ನಡಿ ನಡಿ. ಏ ಸಾವಕಾಶ ಹೊಡಿ ಮರ, ಇಳಿಸ ಇಳಿಸ ನಾನು.
ಈ ಕಡೆ ಹೊಡಿ, ಏಯ್ ಈ ಕಡೆ ಹೊಡಿ, ಈ ಕಡೆ. ಹಾಂ ಯಾ
ಹಾಂ
ರೋಡ್ ಬ್ರೇಕ್ ಎಟ್ದೊಡ್ದಾಗ ರೋಡ್
ಏ ಕಾಂಪೌಂಡ್ ಆಯ್ತು ಮಾರೇ, ಆ ಕಡೆ ದಾರಿ ಈ ಕಡೆ ಒಳಗೆ ಬಂದೇವಿ.
ಕಟ್ಟಿ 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 ರೋಡ್ ನಡೋ ಕಟ್ಟಿ ಕಟ್ಟದ.
ಎಲೆ ಗಾಡಿ ಹೊಳಸಾನು ಲೇ, ಈ ಕಡೆ ದಾರಿ ಇಲ್ಲ.
ಗಾಡಿ ಹೊಳಸ್ ಗಾಡಿ. ನಿಂದ್ರ ನಿಂದ್ರ, ನಾ ಏನು ತರ್ತೀನಿ.
ಯಾ ಕಾಂಪೌಂಡ್ ಆಯ್ತು, ರೋಲ್ ಅದಾವು. ಅಯ್ಯಪ್ಪ, ಅವ್ರ ಮನ್ಯಾಗ ಅವ್ರ ಅನ್ನ ಅದು ಇರ್ತಾರ.
ಹೊಡಿ
ಯಾರ ಇಲ್ಲೇ ಇಳಿರು. ಏಯ್ ಇಲ್ಲೇ ಒಲೆ ಒಳಗೆ ಅಲ್ಲಿ ಹೋಯ್ತು. ಅವ್ರ ಮನ್ಯಾಗ ಗೇಟ್ನ್ಯಾಗ ಪಾಟ್ನ್ಯಾಗ ಒಳಗೆ ಗಾಡಿ ಹೊಡೆದ್ರೆ ನಮ್ಮ ಚಪ್ಪಲ್ ತೊಗೊಂಡು ಒಳಗಾರ ನಡಿ,
ಪ್ರಿಯಾ ಪ್ರಿಯಾ ಪ್ರಿಯಾ,
ಒಳಗಾರ ನಡಿ ಹೋದ್ರು.
ಏ ನನ್ ಪ್ರಿಯಾ ಬಾಯ್.
ಏ ಯಾರದು? ಏನ್ ಬೇಕು ನಿಮಗ?
ಏನೇ
ಹೇ ನಿನ್ನ ಪ್ರಿಯ ಬಾ ಪ್ರಿಯಾ
ಏನು ಪ್ರಿಯ?
ಏ ಯಾರೋ ನಿನ್ನ ಪ್ರಿಯ?
ಪ್ರಿಯಾ
ವೈನಿ ವೈನಿ
ಅಯ್ಯಪ್ಪೋ ಬಿಡು.
ತಡಿಯೋ
ಏಯ್
ಪ್ರಿಯಾ ನಡಿ ಒಳಗೆ ಹೋಗು ಪ್ರಿಯಾ,
ಪ್ರಿಯ ಅಂತ ಒಳ
ಒಳಗ್ ತೋದಕ್ಕೆ ಪ್ರಿಯಾನ.
ನಮ್ಮ ವೈನಿ
ಮುತ್ತಾರ ಅದಾರ ನೋಡ್ರಿ ನೋಡ್ರಿ ಅವ್ರು ಯಾರು ಏನು
ಏನು ಕಣ್ಣಾರು ಎಲ್ಲಿಟ್ಟಿಯಪ್ಪ ತಮ್ಮ?
ಗಣಮಾಗ ಅದಾರ, ಗಣಮಾಗ
ವೈನಿ
ಪ್ರಿಯಾ
ನೋಡಮ್ಮ ಏನು
ಯಾರೋ ನಿನ್ನ ಪ್ರಿಯ? ಅವಿವೇಕಿ, ನಾನು ಗಂಡಸು, ತಿಳಿತಾ ಇಲ್ಲ?
ನಾನು ಗಂಡಸ.
ನೀ ಗಂಡಸು ಹೌದು
ಬಾ ಪ್ರಿಯಾ ಬಾ,
ಬಿಡೋ.
ಅಲ್ಲೋ ಇವ್ರು ಅಲ್ಲವ್ರು
ನೀ ಯಾತಕ್ಕೆ ಬಂದಿದ್ಯಾ ಅದನ್ನ ಹೇಳು.
ನಮ್ ಲವ್ ನನ್ನ ಲವರ್ ಪ್ರಿಯಾ.
ಏ ಬರ್ರಿ
ಏ
ಅಲ್ಲ ಅನ್ರಿ ಮಾಲಪಲ್ಲ ಅಂದ್ರೆ ಹೆಂಗ್ ಹೊಡಿತಿರ್ತೀರಿ ನಾನು?
ಏ ಪ್ರಿಯಾ
ನಮ್ಮ ವೈನಿ
ಅಣ್ಣ ನೀ ಬಾ ಅಣ್ಣ, ನೀ ಇರ್ಬೇಕು ಬಾ, ನೀನ್ ಧೈರ್ಯದ ಬಂದೇನು ಅರ್ಧದಾರಿ ಬಿಟ್ಟು ಹೋಗ್ಬಿಡಿ.
ಮೊದಲು ನಾನೇ ಹೊಡಿಸಿದ್ರಿ.
ಪ್ರಿಯಾ
ನಿಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಯಾರು ಹೆಣ್ಮಕ್ಳು ಅದಾರ?
ಮಗಳಿದ
ಪ್ರಿಯಾ
ಚೌ ಕೊಟ್ಟು ಏ
ಹಂಗೆ ಮಾಡಬಾರ್ದು. ಏಯ್
ಪ್ರಿಯಾ ಪ್ರಿಯಾ ಪ್ರಿಯಾ, ಏ ನಮ್ ಪ್ರಿಯಾ, ಹೇಳ ಪ್ರಿಯಾ, ಸಾರಿ ಪ್ರಿಯಾ, ತಪ್ಪಾಗ ಪ್ರಿಯಾ, ಯಾಕೆ ನನ್ನ
ಏ ಯಾರು ಅರ್ಶಿ ಮಕ್ಕಳು ಯಾರು ನೀವು? ಹೆಸ್ರಿ? ಏ ಯಾರು ನೀವು?
ಕಾಕ
ಲವರ್ ರೀ,
ಏ ಏನ್ ಹೇಳಕತ್ತಿಲ್ಲ? ಕುಡ್ದು ನಾಟಕ ಮಾಡತ್ತೀರ?
ಲವ್ ಮಾಡ್ತೀನಿ
ಕಾಕ
ಲವ್ ಮಾಡ್ತಿ? ಏ ಹುಚ್ಚಿಡ ಅನ್ನ ನಡಿ ಹೊರಗಡೆ.
ಕಾಕ ವೈನಿ
ಏ ಅಣ್ಣ ಅದೇ ಲವ್ ಮಾಡ್ತಾನ.
ಬಾ ಪ್ರಿಯಾ, ಪ್ರಿಯಾ ಬಾ, ಪ್ರಿಯಾ ಬಾ ಪ್ರಿಯಾ.
ಏ ಎದಕ್ಕೆ ಹಾಲಿಕೆ? ಏ ಯಾ ಪ್ರಿಯ ಹಲ್ಲೆದ ಕಿಸಾಕತ್ತೀರಿ?
ಕಾಕಾರ ಏ ಕಾಕಾರ
ಏ ಹಲ್ಲೆದ ಕಿಸಾಕತ್ತ ನೀವ?
ಸುಮ್ಮನೆ ನಗ.
ಅಲ್ಲ ಏನು ಹಲ್ಲೆದ ಕಿಸ? ಏ ಕೈ ಬಿಡು, ಯಾರು ನೀವು?
ಏ ಯಾಕೆ ನಗಾಕತ್ರಿ ಹೇಳಾರ ಹೇಳ್ರಲ್ಲ ಏನದ?
ಏ ಯಾರು ಹೇಳ್ರಿ ನೀವು ಏನಾಗದ?
ಪ್ರಿಯಾ ಲವ್ ಮಾಡ್ತೀನಿ,
ಆ ಹುಡುಗಿ ಲವ್ ಮಾಡ್ತಾನತ್ರಿ ಮಾ.
ಏ ಕೊಡ್ತೀವಿ ಹೇಳ್ತೀನಿ ಮತ್ತೆ ಲವ್ ಮಾಡ್ದ ಅಂತ. ಇದು
I love you Priya.
ಗಾಂಜಾ ಹೊಡ್ದಾನೇನ್ರಿ? ಸ್ಮೆಲ್ ಬರಾಕತ್ತದ ಅವನ.
ಏ ಏ ಇಲ್ರಿ ಅಂತೆಲ್ಲ ಮಾಡಲ್ಲವ.
ಏ
ಪ್ರಿಯಾ ಬಾ ಪ್ರಿಯಾ, ಲವ್ you Priya.
ನಮಗೂ ಗೊತ್ತಾಗಲ್ಲ ಏನ್
ಯಾ ಪ್ರಿಯಗಿ ಯಾರಿಲ್ಲ.
Priya
ಮಾಡ್ಯಾರ.
ಏ
ಏನ್ ಹೊಡಿತಾರ
ಯಾರು?
ಓ ಏ ಅಲ್ಲದ ಅಲ್ಲದಳ.
ಅಲ್ಲ ನಾನು ಏ ಯಾರು ನೋಡ್ರಿ?
ಪ್ರಿಯಾ
ಏ ಒಂದ್ ನಿಮಿಷ ಮಾತಾಡ್ರಿ ಮಾತಾಡ್ರಿ, ಅವ ಯಾರು ಲವ್ ಮಾಡ್ತಾನಂತ ನೋಡ್ರಿ.
ಏ ಏನ್ ಲವ್ ಮಾಡ್ತಾನ್ರಿ? ಗಾಜಾ ಹೊಡ್ ಬಂದ ಗಾಡ್ತಾರಲ್ಲ ಹೆಣ್ಮಕ್ಳೆಲ್ಲ ತಪ್ಕೊಳ್ತಾನ.
ಎದ್ರ ಲವ್ ಮಾಡ್ತೀರೋ ಅಪ್ಪ ನೀವು? ಲವ್ ಮಾಡಕ್ಕೆ ಜಾಗನೇ ಇಲ್ಲ ನಿಮಗೆ.
ಹಾ
ಲವ್ you Priya.
ಆ ಹುಡುಗಿನಾರ ಕೇಳ್ರಿ, ನಮ್ಮ ತಂಗಿ ಕೇಳ್ರಿ.
ಇದು ಗೊತ್ತೇನವ? ಗೊತ್ತ ಹೇಳ್ತಲ್ರಿ ಆಕಿ.
ನೀ ಏನ್ರ ಮಾಡಂಗದೇನ?
ಏನು ಮಾಡ್ಬೇಕಾ ನಿನಗೆ?
ಏನ್ರ ಮಾಡಂಗದೆ?
ಒಂದು ಗುದ್ದದ ಅಂದ್ರೆ ಹೊಟ್ಟೆ ಕಳ್ಳೆಲ್ಲ ಹೊರಗೆ ಬರ್ಬೇಕು ನೋಡು. ಹಾ ಹಾ
ಈ ಕೈ ಐದು ಕೋಟಿ ಏಳು ಕೋಟಿ ಕನ್ನಡಿಗರ ಆಸ್ತಿ.
ಏಯ್ ಅವ್ರಿಗೆ ವಯಸ್ಸಾದವ್ರಿಗೆ ಹೆಂಗ್ ಮಾತಾಡ್ಬೇಕು ಗೊತ್ತಾಗಲ್ಲ.
ಅದು ಆಸ್ತಿ
ಏ ನಮ್ಮ ಅಪ್ಪ ನೋಡಿ ಹೇಳ್ತೀನಿ, ನಾವು ಮೊದ್ಲೇ ಕರಾಟಿ ಪೇಷಂಟ್, ಕರಂಟಿ ಕರಾಟಿ ಮ್ಯಾನ್ ಅದಾನ, ಗೂತ್ ಕಲಸ ಮಾಡ್ತಾನ, ಹೋಗ್ರು ಹಲ್ಲು ಮಾಡ್ತಾನ.
ನಮ್ಮ ಹತ್ರ
ಬಾ ಕರಾಟೆ, ನಂದು ಬ್ಲ್ಯಾಕ್ ಬೆಲ್ಟ್ ಬಾ, ಕಟ್ಕೊಂಡೆ ಬಂದೆ ಬಾ.
ಅದು ಕನ್ನಡ ಆಸ್ತಿ ಆದ್ರೆ ಹ್ಞೂ ಬಾ.
ಏ ಯಪ್ಪೋ, ಏಯ್ ವಯಸ್ಸಾದ ಹಿರಿಯರ್ ಅದಾರು, ಹಂಗೆ ಮಾತಾಡಬೇಡ್ರಿ, ಹಂಗೆ
ಏ ಕರ್ಕೊಂಡು ಹೋರಿ ಅಣ್ಣ, ಕರ್ಕೊಂಡು ಹೋರಿ, ಕರ್ಕೊಂಡು ಕರ್ಕೊಂಡು.
Karate
ಏ
ಮಾಡಬೇಡ್ರಿ ಅವ್ರ ಮುಂದೆ.
ನಾ ತಮ್ಮ ನಾನು ಬಹಳ ಸಮ ಎದ್ರೆ
ಬಾ ಬಿಡಿ, ಬ್ಯಾಡ್ರಿ ನೀವು ಹೇಳೋದು ಅಂದ್ರು ನೀವು.
ಏನ್ರಿ ಯಾರು ಹಿಂಗೆ? ಏ ಯಾರು ಗೊತ್ತ ನಿನಗೆ?
ಗೊತ್ತಿಲ್ಲ ನಂಗೆ ಯಾರಂತ ಹೇಳಿ.
ಗೊತ್ತಿಲ್ಲ. Priya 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 ಹೆಸರು
karate black belt karate.
ಓಹೋ, karate black part ಹಾಕೊಂಡಿದೀಯಾ?
Bruce Lee ನಮ್ಮ ಕಾಕ
ಕರ್ಕೊಂಡು ಕರ್ಕೊಂಡು ಹೋಗ್ರಿ, ನಿಮ್ ಕೆಲಸ ಅದ್ರಿ ಮಾಡಕ್ಕೆ ಕರ್ಕೊಂಡು ಹೋಗ್ರಿ.
ನೋಡ್ತೆ
ಹೋರಿ ಸಾಮ್ರಾಟ್ ಮಾಡ್ಬಿಡ್ರಿ, ಕರ್ಕೊಂಡು ಹೋಗ್ರಿ.
ನೋಡ್ತೆ ಬಂದೆ
ನನಗೂ ಅದೇ ಚಿಂತೆ ಇತ್ತಂತ್ರಿ ಅಣ್ಣ.
ನಿಮ್ಗೆ ಏನಾಗ್ಬೇಕ್ರಿ ಇವ್ರು?
ದೂರ ಇರ್ಲಪ್ಪ.
ತಮ್ಮದಿರ ಆಗ್ಬೇಕು.
ಕರ್ಕೊಂಡು ಹೋರಿ, ಇಲ್ಲೇ ಕರ್ಕೊಂಡ್ ಬಂದಿರಿ, ಮನೆ ಕರ್ಕೊಂಡು ಹೋಗ್ರಿ, ನಾನು ಕರ್ಕೊಂಡ್ರಿ.
ಬರಲ್ಲ ಯಾರು ಹೊಯ್ಕೊಳಕತ್ತೀನಿ, ಬರಲ್ಲ ಯಾರು.
ಪ್ರಿಯಾಂಕ.
ಅಲ್ಲ ಬಿಡು,
ಬಿಡು.
ಆಯ್ತು, ಮೂರು ತಿಂಗಳಲ್ಲೇ ನಾನು
ಯಾರು ನೀವು?
ಏ ಬಿಡು, ಅಲ್ಲತ್ ಬಿಡು, ಇಲ್ಲ
ಯಾರು ಮನುಷ್ಯ ಇದೆಯಲ್ಲ ಹೆಂಗೆ? ಯಾರು ಅನ್ನೋದು ಗೊತ್ತಾಗೋದಿಲ್ಲ ನಿನಗೆ.
ಅಲ್ಲ, ಗಂಡ ಮಕ್ಕಳು ಅನ್ನೋದು ಗೊತ್ತಾಗಲ್ಲ, ಯಾರು ಗೊತ್ತ? ಯಾರು ಇವ್ರ? ಏ ನೀನ್ ಬಿಡ್ಲೆ. ಏ ಎಲ್ಲಿ ಪ್ರಿಯ ತಂದೆ ಹೊರಗೆ
ವಾರ ಏ ವಾರ ಅಲ್ಲ
ಪೊಲೀಸ್
ಇಲ್ಲ ಬೇಡ್ರಿ ಅಣ್ಣ, ಅಣ್ಣ ಅಣ್ಣ
ಸುಮ್ಮ ಯಾರು ಗೊತ್ತಿಲ್ಲ, ಸುಮ್ ಬಂದು ಜಾಸ್ತಿ ಮಾಡ್ಕೊ ಕರ್ಕೊಂಡ್ರಿ.
ನಾ ಕರ್ಕೊಂಡ್ ಕರ್ಕೊಂಡ್ ಅಲ್ಲೋ ಅಲ್ಲ ಅನ್ನಕತ್ತಾರ.
ಅಲ್ಲಿ ಮಾಡ್ಕೊ.
ಪ್ರಿಯಾಣ
ಅಣ್ಣ ಒಳಗ ಅಪ್ಪ ಒಳಗ್ ನಡಿ.
ಹುಬ್ಳಿ ಆಡಿದ್ರೆ
ಹುಬ್ಳಿ ಲಾಜ್ ಕರ್ಕೊಂಡ್ ಹೋಗಿದೆ.
ಪ್ರಿಯಾ ಬಾರೆ.
ಪ್ರಿಯಾ ಪ್ರಿಯಾ ನಡಿ ಹೊರಗ್.
ಹಾ ಹೋಗಮ್ಮ, ಸರಿ ಬಾ. ಏಯ್ ಪ್ರಿಯಾ, ಏಯ್
ಹೌದಾ? ಅಲ್ಲಿ ನೋಡ್ರಿ ನೋಡ್ರಿ ಹೆಂಗದ ನೋಡು. ಸಾವಕಾಶ ಹೊಡಿಪೋ, ಸಾವಕಾಶ ಸಾವಕಾಶ. ತೋ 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 ಸಾಯಂ ಕಾಣ್ತದ ಇದೇ ಮನೆ ಬರೋ ಕಲ್ಲ ಅದಾವ.
ಟ್ರೈನ್ ಬರ್ತಿರ್ತದ. ಏ ಟ್ರೈನ್ ಬರ್ತಿರ್ತ.
ಅಯ್ಯಪ್ಪ, ರೋಡ್ ಅಲ್ಲಿ ಹೋಯ್ದು ಈ ಕಡೆ ಅದ ಬಲಕ.
ನಮ್ಮ ದೋಸ್ತ ಮಂಜ.
ಇದೇ ಮನೆ ಎಸ್ ಮಂದಿ ಅಲ್ಲಿ ವೈನಿ, ಅಲ್ಲಿನ ವೈನಿನೇ ಅಂದಲ್ಲ.
ಹೋಗುಂಬ ಬಾ ಹೋಗುಂಬಾ.
ಎಲ್ಲಾರು ವೈನಿನೇ.
ಎಲ್ಲಿ ಹೋಗೋದು?
ನಾ ಲವ್ ಮಾಡ್ತೀನಿ ನಿನ್ನ.
ಏನ್ ಲವ್ ಮಾಡ್ತಿ?
ಪ್ರಪೋಸ್ ಮಾಡು, ಪ್ರಪೋಸ್.
ಲವ್ ಮಾಡು. ಪ್ರಪೋಸ್ ಎಲ್ಲ ಆಗ್ಯದ.
ಪ್ರಪೋಸ್ ಮಾಡ್ಲಾರ ಲವ್ ಮಾಡತ್ತೀರ?
ಎರಡು ಸಲ ಹುಬ್ಳಿಗೆ ಹೋಗಿದ್ವಿ ಕೇಳು, ಹೋಗಿದ್ವಲ್ಲ ಹುಬ್ಳಿಗೆ.
ಎಲ್ಲಿ ಹೋಗಿದ್ದೆವು?
ಆಗಳೇ ಅಕ್ಕಿನ ಕರ್ಕೊಂಡು ಹುಬ್ಳಿಗೆ ಅಂದಿ, ಮತ್ತೆ ಇಕ್ಕಿನ ಹುಬ್ಳಿಗೆ.
ಮತ್
ಲಾಡ್ಜ್ ಬೇರೆ ಬೇರೆ ರೀ. ಬಲ್ಲವಣೆ ಬಾ ಲವಣೆ,
ಏಯ್
ವೈನಿಯರ್, ನಮ್ಮ ವೈನಿಯರ್.
ಮನಿಗೆ ಬಾ ಬಾ ಅಂತಿದ್ದಿ, ಇಲ್ಲಿ ಯಾಕೆ ಬಂದಿ? ಲವ್ ಇದ್ದಾಗ ಇಲ್ಲಿ ಹೋ
ಏ ಯಾರದು? ಏ ಏನಿದು?
ಮದುವೆ ಆಗೋಂತ ಬರ್ರಿ.
ಏ ನನ್ಗ್ಯಾಕೋ ಇದು?
ಹೇಳ.
ಸೀರೆ ಉಡ್ಕೊಂಡ್ ಬರ್ರಿ.
ಏ ನಾನೇ ಸೀರೆ ಉಟ್ಕೊಂಬರ್ಲಿ?
ಮುದ್ಕಿನ ಲಗ್ನ ಐತೆ.
ದೋಸ್ತ, ನಾ ಲವಣೆ ಲವ್ ಮಾಡ್ತೀನಲ್ಲ, ಹೇಳಿಲ್ಲ ನಿನಗೆ.
ಏ
ಹಾಂ
ಏನೇ ಲಾವಣ್ಯ, ಏನಿದು?
ಕೇಳಕಿ ಹೇಳಕಿ,
ಏ
ಮದುವೆ ಆಗಂತ ಬರ್ರಿ.
ನಿಮ್ಮ ಅಣ್ಣ ಕೇಳ, ಕರೆ ಲವ್ ಮಾಡ್ತೇನೆ.
ಮಾಡ್ಕೊಂಡಿ? ಏ ಬಾ ಇಲ್ಲಿ, ಬಾ ಇಲ್ಲಿ.
ಅಣ್ಣ ಏನಿದೆ? ಏ ಅಣ್ಣ,
ಮದುವೆ.
ಏ
ಏ
ಏ ಬೀಡ.
ಬಾರೋ.
ಏ ಬಿಡು, ಏ ಡುಮ್ಮ, ಏ ಏ ಹೋಗೋ ನಿಮ್ಮ ಮನೆಗೆ, ಹೋಗು ನಿಮ್ಮ ಮನೆಗೆ ಹೋಗು, ಮನೆಗೆ ಹೋಗು. ಏ ನಡಿ ಹೋಗು, ನಡ್ರಿ ಏ ಡುಮ್ಮ, ಏ ಏ ಡುಮ್ಮ, ಅಣ್ಣ ಬಿಡಿಸ್ರಿ ಅಣ್ಣ.
ಇದು
ಏ ಏ, ಏ, ಹೊಡಿಬೇಡ್ರಿ, ಏ ಅಣ್ಣ, ಏ ನಿಷೇಧಾಗದ ಹೊಡಿಬೇಡ ಅಣ್ಣ. ಏ ಏ ಪೋ, ಏ ಏ ಅಣ್ಣ, ಏ ಬೈ ಬೈ, ಏ ಬೈ, ಏ ಏ ಬೈ, ಏ ಬೈ ಅಣ್ಣ, ಅಣ್ಣ ಕುಡ್ದಾನ ಅಣ್ಣ, ಅಣ್ಣ ಏ ಏ ಅಣ್ಣ ಅಣ್ಣ ಅಣ್ಣ, ಏ ಬಿಡು ಲೇ, ಏ ಏ ಏ ಬಿಡು ಲೇ. ನಮಸ್ಕಾರ ಎಲ್ಲರಿಗೂ. ಯಾರೂ ಗಾಂಜಾ, ತಂಬಾಕು, ಅಫೀಮ್, ದಾರು ಯಾರೂ ಕುಡಿಬೇಡ್ರಿ ದಯವಿಟ್ಟು. ಹಿಂಗೆ ಆಕೈತೆ ನೋಡ್ರಿ ನಿಮ್ಮ ಜೀವನ. ನೋಡ್ರಿ, ಅವ್ರು ನಿಷೇಧಾಗ ಏನೋ ಮಾಡಕ್ಕೆ ಹೋಗಿ ಏನೋ ಆಯಿತು, ಒಬ್ಬ ಹುಡುಗನ ಜೀವ ತೊಗೊಂಡಾರ. ದಯವಿಟ್ಟು ಯಾರೂ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ನಿಮ್ಮ ನಿಮ್ಮನ್ನ ಮತ್ತು ನಿಮ್ಮ ಮನೆಯವ್ರನ್ನ ಎಲ್ಲರನ್ನೂ ಹಾಳು ಮಾಡ್ತೈತಿ. ದಯವಿಟ್ಟು ಯಾರೂ ಗಾಂಜಾ ಸೇದಬೇಡ್ರಿ. ಆದಷ್ಟು ಕಾಲೇಜ್ ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಂದ ದೂರ ಇರ್ರಿ. ಎಲ್ಲರಿಗೂ ಒಳ್ಳೇದಾಗಲಿ.